ನಮಸ್ಕಾರ. ಈ ವಾರ ಬಹುನಿರೀಕ್ಷಿತ ಪ್ರಭಾಸ್ ಅಭಿನಯದ ಚಿತ್ರ ಕಲ್ಕಿ ಬಿಡುಗಡೆ ಆಗ್ತಾ ಇದೆ. ಏನು ವಿಶೇಷ ಕಲ್ಕಿಲಿ ಗೊತ್ತಿಲ್ಲ, ಅದು ಸಿನಿಮಾ ಬಿಡುಗಡೆ ಆದಮೇಲೆ ಗೊತ್ತಾಗುತ್ತೆ. ಆದರೆ ಈ ಸಿನಿಮಾದ ಬಗ್ಗೆ ಒಂದಷ್ಟು ಮಾತಾಡಬೇಕು ಇವತ್ತು. ಕರ್ನಾಟಕದ ನೆಲದಲ್ಲಿ ಸುಮಾರು ಈ ಕ್ಷಣಕ್ಕೆ, ನಾನು ಈ ಕ್ಷಣಕ್ಕೆ ಹೇಳ್ತಾ ಇದ್ದೀನಿ, 185 ಶೋಗಳು ಈ ಸಿನಿಮಾಗೆ ಸಿಕ್ಕಿದೆ. ಅದು ತೆಲುಗು 2D ಮತ್ತು 3D ಅವತರಣಿಕೆಗೆ. ಟಿಕೆಟ್ ಬೆಲೆ 180ರಿಂದ 600 ರೂಪಾಯಿವರೆಗೂ ಟಿಕೆಟ್ ಬೆಲೆ ಇದೆ. ಮತ್ತು ಇನ್ನೊಂದು ಆಶ್ಚರ್ಯ ಏನಪ್ಪ ಅಂತಂತಂದರೆ, ಬೆಳಗಿನ ಜಾವ 5 ಗಂಟೆಗೆ ಶೋ ಸ್ಟಾರ್ಟ್ ಆಗ್ತದೆ. 5 ಗಂಟೆಗೆ ಶೋ ಇದೆ, 5:15ಕ್ಕೆ ಶೋ ಇದೆ, 5:30ಕ್ಕೆ ಶೋ ಇದೆ, ಮತ್ತು 6:30ಕ್ಕೆ ಶೋ ಇದೆ. ಇವಾಗ ಡಬ್ಬಿಂಗ್ ಬಂದಿದೆ, ಕನ್ನಡದ ಅವತರಣಿಕೆ ಎಷ್ಟು ಶೋಗಳಿದೆ? ಯಾಕಂದ್ರೆ ನಾವೆಲ್ಲ ಕನ್ನಡ ನೋಡೋದ್ರಿಂದ ಕನ್ನಡ ಭಾಷೆನೂ ಬೆಳವಣಿಗೆ ಆಗುತ್ತೆ, ನಮ್ಮ ಡಬ್ಬಿಂಗ್ ತಂತ್ರಜ್ಞರಿಗೂ ಕೂಡ ಒಂದಷ್ಟು ಕೆಲಸಗಳು ಸಿಗುತ್ತೆ ಅನ್ನೋದಾದರೆ, ನಮ್ಮಲ್ಲಿ ಬರೀ ಐದೇ ಐದು ಶೋಗಳು ಕನ್ನಡ ಅವತರಣಿಕೆ ಕೊಟ್ಟಿದ್ದಾರೆ. ಹಾಗೆ ಕನ್ನಡ ವರ್ಷನ್ ಅವರು 3Dನೇ ಮಾಡಿಲ್ಲ, ಓನ್ಲಿ 2D ಬಿಟ್ಟಿದ್ದಾರೆ. ಅಂದರೆ ಕನ್ನಡದಲ್ಲಿ ಎಷ್ಟು ಸುಮ್ಮನೆ ಅಂದರೆ ಕನ್ನಡಿಗರು ಕನ್ನಡ ಭಾಷೆಯಲ್ಲಿ ಸಿನಿಮಾ ನೋಡೋದು ಕಡಿಮೆ, ಯಾಕೆ ಸುಮ್ಮನೆ ಖರ್ಚು ಅಂತ ಬಹುಶಃ ಬಿಟ್ಟಿರ್ಬೋದು, ಅದು ಹಾಗೆ ಆಗಿರುತ್ತೆ. ಹಿಂದಿ ಅವತರಣಿಕೆ ಕನ್ನಡದ ನೆಲದಲ್ಲಿ ಸುಮಾರು 8 ಪರದೆಗಳಲ್ಲಿ ಬಿಡುಗಡೆ ಆಗ್ತಾದೆ. ಟಿಕೆಟ್ ಪ್ರೈಸ್ ಸೇಮ್ ಇದೆ, ಬರೀ 8 ಪರದೆ, 2D ಮತ್ತು 3D ಎರಡೂ ಸೇರಿ. ತಮಿಳು ಅವತರಣಿಕೆ 7 ಪ್ರದರ್ಶನವನ್ನು ಕಾಣ್ತಾ ಇದೆ, ಅದರ ಟಿಕೆಟ್ ಪ್ರೈಸ್ ಕೂಡ ಸೇಮ್ ಇದೆ. ಅಂದರೆ ಬೆಂಗಳೂರು ನೆಲದಲ್ಲೇ ಸುಮಾರು 200ಕ್ಕೂ ಹೆಚ್ಚು ಶೋಗಳು ಇರೋದ್ರಿಂದ, ಇನ್ನು ಹೈದರಾಬಾದಲ್ಲಿ ಮೂಲ ಭಾಷೆ ಅದು, ಅಲ್ಲಿನ ಹೀರೋ ಎಷ್ಟು ಶೋಗಳಿರ್ಬೋದು ಅಂತಂದರೆ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಹೈದರಾಬಾದಲ್ಲಿ ಬುಕ್ಕಿಂಗ್ ಓಪನ್ನೇ ಆಗಿಲ್ಲ, ಬುಕ್ಕಿಂಗೇ ಓಪನ್ ಮಾಡಿಲ್ಲ ಅವರು. ಅದರ ಟಿಕೆಟ್ ಪ್ರೈಸ್ ಆಮೇಲೆ ನೋಡೋಣ, ಎಷ್ಟು ಪ್ರದರ್ಶನ ಇದೆ ಆಮೇಲೆ ನೋಡೋಣ. ಆದರೆ ಈ ಕ್ಷಣಕ್ಕೆ ನಾನು ಹೇಳ್ತಿರೋ ಸಮಯದಲ್ಲಿ ಅಲ್ಲಿ ಇನ್ನೂ ಕೂಡ ಬುಕ್ಕಿಂಗ್ ಓಪನ್ ಆಗಿಲ್ಲ, ಕರ್ನಾಟಕದಲ್ಲಾಗಿದೆ. ಇನ್ನು ಕೇರಳದಲ್ಲಿ ಮತ್ತು ಬಾಂಬೆಯಲ್ಲಿ ಇನ್ನೂ ಶೋ ಓಪನ್ ಆಗಿಲ್ಲ. ಇದು ನಮಗೆ ಏನು ಹೇಳುತ್ತೆ? ಕನ್ನಡ ನೆಲದಲ್ಲಿ ಸಿನಿಮಾ ನೋಡುಗರ ಸಂಖ್ಯೆ ಜಾಸ್ತಿ ಇದೆಯಾ, ಅಥವಾ ಜಾಸ್ತಿ ದುಡ್ಡು ಕೊಟ್ಟು ನೋಡೋರು ಜಾಸ್ತಿ ಇದ್ದಾರಾ, ಅಥವಾ ಕನ್ನಡ ಸಿನಿಮಾಗಳಿಗೆ ಮಾತ್ರ ಅವರು ದುಡ್ಡು ಕೊಡಬಾರ್ದು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರಾ ಗೊತ್ತಿಲ್ಲ. ಯಾಕಂದರೆ ನೋಡಿ, ನೀವೇ ಸುಮ್ಮನೆ ಗಮನಿಸಿದ್ರೆ ನನಗೆ ಆಶ್ಚರ್ಯ ಆಗುತ್ತೆ, ಹೇಗೆ ಇದು ಹೈದರಾಬಾದಿನ ತೆಲುಗು ಚಿತ್ರ, ಮೂಲ ಚಿತ್ರ ಕರ್ನಾಟಕದ ನೆಲದಲ್ಲಿ ಬೆಂಗಳೂರಿನ ಒಂದು ನಗರದಲ್ಲೇ ಸುಮಾರು 200ಕ್ಕೂ ಹೆಚ್ಚು ಶೋಗಳನ್ನ ಪಡ್ಕೊಂಡಿದೆ ಅಂತಂದರೆ, ನೋಡುಗರು ಇದ್ದಕ್ಕೆ ತಾನೇ ಅವರು ಶೋಗಳನ್ನ ಹಾಕೋದು. ನೋಡುಗರು ಇರಲಿಲ್ಲ ಅಂತಂದರೆ ಯಾವತ್ತೂ ಶೋ ಹಾಕಲ್ಲ. ಆಮೇಲೆ ನಿಮ್ಗೆ ಇನ್ನೊಂದು ಆಶ್ಚರ್ಯ, ಸುಮ್ಮನೆ ಚೆಕ್ ಮಾಡ್ತಾ ಹೋಗಿ, ಸುಮಾರು 500 ರೂಪಾಯಿದು 600 ರೂಪಾಯಿದು ಫಾಸ್ಟ್ ಫಿಲ್ಲಿಂಗು ಮತ್ತು ಫಿಲ್ಲಿಂಗ್ ಇದೆ, ಸೋಲ್ಡ್ ಔಟ್ ಕೂಡ ಆಗಿದೆ. ನಮಸ್ಕಾರ.